ನಮಸ್ತೆ ಮೇಡಮ್. ಪೇಷಂಟು ನಮಗೆ ಮಾವ ಆಗಬೇಕು, ಎಲ್ ಮಂಜುನಾಥ್ ಅಂತೇಳಿ. ಕ್ಯಾನ್ಸರ್ ಆಗಿದೆ ಅಂತೇಳಿ ಲಾಸ್ಟ್ ಮಂತ್ ಆಗಸ್ಟ್ ತಿಂಗಳಲ್ಲಿ ಗೊತ್ತಾಯ್ತು ಮೇಡಮ್. stomach cancer ಅಂತ ಹೇಳಿದ್ರು. ಇಲ್ಲ, ಪ್ರೀವಿಯಸ್ ಹಿಸ್ಟ್ರಿ ಏನೂ ಇಲ್ಲ. ಕ್ಯಾನ್ಸರ್ಗೆ ಅಂತ ಯಾವ್ದು ಟ್ರೀಟ್ಮೆಂಟ್ ನಾವು ಕೊಡಿಸ್ಲಿಲ್ಲ ಮೇಡಮ್. ಈಗ ಆಗಸ್ಟ್ ತಿಂಗಳಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದು. ಅಲ್ಲಿ ರೇಡಿಯೇಷನ್ ಅಥವಾ ಕೀಮೋ ಎಲ್ಲ ಮಾಡಬೇಕು ಅಂದ್ರು. ಬೇರೆ ಆಯುರ್ವೇದಿಕ್ ಏನಾದರೂ ಟ್ರೀಟ್ಮೆಂಟ್ ಸಿಗ್ಬೋದು ಅಂತ ವಿಚಾರಿಸಿದಾಗ ತಮ್ಮ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಳೋದು ಪರಿಚಯ ಆಯಿತು. ಅಲ್ಲಿಂದ ನಾವು ಈ ಹಾಸ್ಪಿಟ್ಲಿಗೆ ಬಂದ್ವಿ. ಪೇಷಂಟ್ ಕಂಡೀಷನ್ನು ಊಟ ತಿಂಡಿ ಓರಲ್ಲಿ ತಗೊಳ್ತಿದ್ದಾರೆ, ಗಂಜಿ ಕುಡಿತಾ ಇದ್ದಾರೆ, ಕಾಫಿ ಟೀ ತಗೊಳ್ತಿದ್ದಾರೆ, ಬಟ್ ಸ್ವಲ್ಪ ಸ್ವಲ್ಪ ತಗೊಳ್ತಿದ್ದಾರೆ. ಬಟ್ ಅವ್ರಿಗೆ ಮೇನ್ ಸಿಂಪ್ಟಮ್ಸ್ ಏನಂದ್ರೆ ಏನು ತಿಂದ್ರು ಏನು ಕುಡಿದ್ರು ಬಾಯೆಲ್ಲ ಖಾರ, ಆಮೇಲೆ ಪದೇ ಪದೇ ಮೋಷನ್ ಆಗ್ತಿದೆ, ಬಾಡಿ ಪೇಯ್ನ್ ಎಲ್ಲ ಇದೆ, full loss of appetites, weak ಆಗಿದ್ದಾರೆ, ಆ ಥರ ಇದೆ. ಬೆಡ್ ರಿಡನ್ ಸ್ಟೇಜ್ಗೆ ಹೋಗಿದ್ದಾರೆ, ಸ್ಟಮಕ್ ಪೇನ್ ಇದೆ, ಬಾಡಿ ಬೋನ್ ಪೇನ್ ಎಲ್ಲ ಇದೆ. ಪೇಷಂಟ್ ಕಂಡೀಷನ್ಗೆ ಹೇಳಿದ್ರು ಅದರ ಮಲ್ಟಿಪಲ್ ಆರ್ಗನ್ಗೆಲ್ಲ ಸ್ಪ್ರೆಡ್ ಆಗಿದೆ. ಬಟ್ ಟ್ರೀಟ್ಮೆಂಟ್ ಕೊಡೋದ್ರಿಂದ ಅವರಲ್ಲಿ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಮತ್ತೆ ಕ್ಯಾನ್ಸರನ್ನು ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೆಲ್ಸ್ ಎಲ್ಲ, ಬ್ಲಡ್ ಸೆಲ್ಸ್ ಎಲ್ಲ ಇಂಪ್ರೂವ್ ಆಗೋದಕ್ಕೆ ನಮ್ಮ ಟ್ರೀಟ್ಮೆಂಟು ವರ್ಕ್ ಆಗುತ್ತೆ ಅಂತ ಹೇಳಿದ್ರು.